ಮಗಳೇ, <laughs> ಆ, ಅದು ಆ, ಅದು ಏನು ಅಂತ ಹೇಳಿದ್ರೆ, ನಿನ್ ಗಂಡನ ಹೊಲಸ್ಕೊಳಕ್ಕೆ ನಂಗೆ ಒಳ್ಳೆ ಸಿಕ್ಬಿಟ್ಟೈತೆ, ಐಡಿಯಾ ಸಿಕ್ಕೈತೆ. ನಿನ್ ಗಂಡ ರಾತ್ರಿ ಎಲ್ಲ ಎದ್ದಿರ್ಬೇಕು ಅಂತ ಐಡಿಯಾ ಸಿಕ್ಕೈತೆ ನನ್ಗಂತೂನುವೆ. ಏನಮ್ಮ ಹೇಳ್ತಾ ಇದೀಯಾ ನಿಜವಾಗೂನುವೆ? ಏ ರಾಮ ಬಾಣ ಸಿಕ್ಬಿಟ್ಟೈತೆ ನನಗಂತೂನುವೆ. ಒಂದ್ ನಿಮಿಷ ಇರು, ಅಲ್ಲಿ ಹೋಗ್ಬಿಟ್ಟು ಸಿ ಕೇಳಿಸ್ಕೊಂಬಿಟ್ಟು ಬರ್ತೀನಿ. ಒಂದ್ ನಿಮಿಷ ಇರು. ಹಾ ಇರು. ನಮ್ಮಮ್ಮ ಒಂದಲ್ಲ ಒಂದ್ ದಾರಿ ಹುಡ್ಕೇ ಹುಡುಕ್ತದೆ, ಇಲ್ಲ ಅಂತಂದ್ರೆ ಹೆಂಗೆ ಹೇಳು? ಹ್ಮ್ ಹುಡುಕ್ಲಿಲ್ಲ ಅಂದ್ರೆ ಆಯ್ತದ? ನಮ್ಮ ಅಮ್ಮಂಗೆ ನನ್ನ ಮೇಲೆ ಎಷ್ಟು ಪಿರುತಿ. ನನ್ನ ಗಂಡ ಬಿರ್ನ ಸರೋಗ್ಬಿಟ್ಟು ಒಂದೊಳ್ಳೆ ಮಗು ಏನಾದರೂ ಹೊಡೆದ್ಬಿಟ್ರೆ ಅಯ್ಯೋ ಬಿಡು. ಅಗಳ ನುಗ್ಗೆ ಕವತ್ಕೊ ಬತ್ತೈತ್ ನಮ್ಮಮ್ಮ. ಹ್ಮ್ ಇದೇನಮ್ಮ ಇದು, ಈ ಪಾಟಿ ತಗೊಂಬಿಟ್ಟು ಬಂದ್ಬಿಟ್ಟಿದ್ಯಲ್ಲಮ್ಮ ನೀನು? ನುಗ್ಗೆಕಾಯಿ. ಏ ರವಿಚಂದ್ರ ನಾಡಕ್ ಬಂದಿಲ್ವಾ? ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪುರ ನಿದ್ದೆ ಇಲ್ಲ ಕಣ್ಣಿಗೆ. ಅದಕ್ಕೇನಿಯ ತಾನೇ ನುಗ್ಗೆಕಾಯಿ ತಗೊಬಿಟ್ಟು ಬಂದಿರೋದ್ ನಾನು. ಇದನ್ನೇನಾರ ನಿನ್ ಗಂಡಂಗ್ ತಿನ್ನಿಸ್ಬಿಟ್ರೆ ರವಿಚಂದ್ರನ್ ಹೇಳಿರಂಗೇನಿಯ ನಿನ್ ಗಂಡಂಗ್ ರಾತ್ರಿ ಪೂರ ನಿದ್ದೆ ಬರಕಿಲ್ಲ. ಅಮ್ಮ, ಏನೇನೇನೋ ಕಂಡಿಡ್ದ್ಬಿಟ್ಟಿದ್ಯಲ್ಲ ನೀನಂತೂನುವೆ. ಹೂನಲ್ವಾ, ನನ್ನ ತಲೆಗೆ ಒಳಿಲೇ ಇಲ್ಲ ಇದೆಲ್ಲನೂ. ಆದ್ರೆ ಇಷ್ಟೊಂದು ನುಗ್ಗೆಕಾಯಿ ಕಿತ್ಕೊಬಿಟ್ಟು ಬಂದಿದ್ಯಲ್ಲಮ್ಮ, ಇಷ್ಟೊಂದು ನುಗ್ಗೆಕಾಯಿನಾಗ ಏನ್ ತಾರೆ ಮಾಡಕ್ಕಾಯ್ತದೆ? ಏ ಎಲ್ಲ ಮಾಡ್ಬೇಕು. ಆ, ಈ ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಹುಳಿ ಪಳಿ ಅದು ಇದು ಅಂತ ಹೇಳ್ಬಿಟ್ಟು ಇವತ್ತು ನಿನ್ ಗಂಡಂಗ್ ಪೂರಾ ಪೂರಾ ನುಗ್ಗೆಕಾಯಿ ನುಗ್ಗೆಕಾಯಿ ನುಗ್ಗೆಕಾಯಿನಾಗೇನೆ ಬಡಿಸ್ತಿರ್ಬೇಕು. ಅವನ್ ತಿಂದು ರಾತ್ರಿ ಪೂರಾ ನಿದ್ದೆನೇ ಮಾಡಕ್ಕಿಲ್ಲ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ನಮ್ಮ ರಾತ್ರಿ ಪೂರಾ ನಿದ್ದೆ ಇಲ್ಲ ನನ್ನ ಗಂಡನ ಕಣ್ಣಿಗೆ. ಸರಿ ಬಾ, ಹೋಗ್ಬಿಟ್ಟು ಚಂದಕ್ಕೆ ನುಗ್ಗೆಕಾಯಿ ಸಾರು ಮಾಡ್ಬಿಟ್ಟು ಹಾಕನಿ. ಹಂಗೆ ಪಲ್ಯ ಅದು ಇದು ಎಲ್ಲನೂ ಮಾಡೋಣ. ಹ್ಞೂ ಆಯ್ತು ಆಯ್ತು ಮಗಳೇ, ಹಚ್ಕ ನುಗ್ಗೆಕಾಯಿ ಎಲ್ಲನೂ ಹಚ್ಕ. ಇವತ್ತು ಎಲ್ಲ ನುಗ್ಗೆಕಾಯಿ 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 ಆಗಿರ್ಬೇಕು. ಏನಿದು ಮನೆಗೆ ಇಷ್ಟೊಂದು ನುಗ್ಗೆಕಾಯಿ ತಂದ್ಬಿಟ್ಟು ಹಾಕೋರಲ್ಲ? ಒಂದು ಗಾಡಿ ನುಗ್ಗೆಕಾಯಿ ನಮ್ಗೆ ಏನು ಮಾಡ್ತಾರೆ? ಅವಶ್ಯಕತೆ ಏನೈತಿದು ಪೂರ ಪೂರ ನುಗ್ಗೆಕಾಯಿ? ಹೂ ಕಣಮ್ಮ, ಬಿಸಿ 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 ರೆಡಿ ಆಗೋಗ್ಬಿಡ್ತದೆ. ನೋಡ್ತಾ ಇರುವಾಗ ಹೆಂಗ್ ರೆಡಿ ಆಯ್ತದೆ ಅಂತ. <laughs> ಕ್ಷಣ ಮಾತ್ರದಲ್ಲಿ ರೆಡಿ ರೆಡಿ ರೆಡಿ. ನನ್ನ ಗಂಡಂಗೆ ಇವತ್ತು ಬೆಳಿಗ್ಗೆಯಿಂದ ಸಂಜೆ ಗಂಟ ನುಗ್ಗೆಕಾಯಿ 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 ನುಗ್ಗೆಕಾಯಿ. ಇವನ್ ಗಂಡಂಗೆ ಯಾಕೆ ಕೊಡಿಸ್ತಾವಳೆ? ಏನಾರ ಮಾಡ್ಕೊಂಡ್ಲಿ ಬಿಡು. ರೀ ರೀ ಬರ್ರಿ, ಕುಂತ್ಕ ಬರ್ರಿ. ಆ, ನಿಮ್ಗೆ ಅಂತ ಹೇಳ್ಬಿಟ್ಟು ನಾನು ನುಗ್ಗೆಕಾಯಿ ಮಾಡಾಕಿದೀನಿ ಸಾರ, ಬನ್ನಿ.
ಇದೇನೇ ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ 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 ಎಲ್ಲ ನುಗ್ಗೆಕಾಯಿನೇ ಮಾಡ್ಬಿಟ್ಟಿದ್ಯಲ್ಲೇ.
<laughs> ಹೂನ್ರಿ, ನುಗ್ಗೆಕಾಯಿನೇನೆ ಎಲ್ಲನೂ ನಿಮಗೆ ಜಾಸ್ತಿ ಇಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನುಗ್ಗೆಕಾಯ್ದೇನೆ ಮಾಡಿದ್ದೆ. ಇವತ್ತು ನಿಮಗೆ ಮೂರು ಹೊತ್ತುನು ನುಗ್ಗೆಕಾಯಿ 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 <laughs> ಭಾಳ ರುಚಿಯಾಗಿರ್ತದ್ರಿ ತೋಟದ್ದು. ಹ್ಮ್ ಏ, ನಿಮ್ಗೆ ಅಂತಾನೆ ಎಷ್ಟೊಂದು ತಗೊಂಬಿಟ್ಟು ಬಂದಿದ್ದೀನಿ ಗೊತ್ತಾ? ಅಳಿಯಂದ್ರೆ ತಿಂದ್ ನೋಡಿ ಒಂದ್ ಕಿತ ರುಚಿಯ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು. ಮಗಳೇ ಬೊಡ್ಸೆ ರೀ, ನೀವು ಕುಂತ್ಕೊಳ್ರಿ. ಅಯ್ಯ, ನೀವು ಕುಂತ್ಕೊಳ್ಳಿಲ್ಲ ಅಂತಂದ್ರೆ ಹೆಂಗ್ ಹೇಳಿ? ನೀವು ಕುಂತ್ಕೊಳ್ಳಿ ಫಸ್ಟ್, ನಾನು ಬುಡಿಸ್ತೀನಿ. ಅಯ್ಯೋ ನೀ.
ಯಪ್ಪ, ನಾನು ಇಷ್ಟೊಂದು ನುಗ್ಗೆಕಾಯಿ ತಿಂದ್ಬಿಟ್ರೆ ಹೆಂಗ್ ಹೇಳು? ನಾನೇನು ಬದುಕ್ತೀನ ಸತ್ತೋಗ್ತೀನ ಅಂತಾನೆ ಗೊತ್ತಾಗ್ತಿಲ್ಲ.
ಹಂಗೆ ಯಾಕ್ರಿ ಅಂತೀರಾ? ನುಗ್ಗೆಕಾಯಿನಾಗೆ ಬಾಳ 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 ಏನೇನೋ ಐತೆ. ನೀವು ಸುಮ್ಕಿರ್ರಿ, ನೀವು ತಿನ್ನಿ ಸುಮ್ಕಿ, ನೀವು ತಕಳಿ ತಟ್ಟೆಯ.
ಇದೇನ್ಲ ಇದು ನುಗ್ಗೆಕಾಯಿ ಸಾರು, ನುಗ್ಗೆಕಾಯ್ದೇನೋ ಇದಿಕ್ಕಿದ್ಯಾ, ಮತ್ತು ಸೌತೆಕಾಯಿ, ಇದೆಲ್ಲ ಯಾಕೆ ಬೇಕು ನನಗೆ? ಒಳ್ಳೆ ಬಾಣಂತಿಗೂ ಅವ್ರಿಗೂ ಇವ್ರಿಗೂ ಕೊಟ್ಟಂಗೆ ಕೊಡ್ತಾ ಇದೆಯಲ್ವೇನೆ. ನಾನೇನು ಡಯಟ್ ಮಾಡ್ತಿಲ್ಲ, ಹೊಟ್ಟೆ ತುಂಬ ಏನಾದ್ರು ತಿನ್ಬೇಕು ಅಂತ ಅನ್ನಿಸ್ತೈತೆ. ಪಲಾವೋ ಗಿಲವೋ ಏನೋ ಬೆಳ ಬೆಳಿಗ್ಗೆನೆ ಮಾಡೋದು ಬಿಟ್ಬಿಟ್ಟು ಇದು ಏನಿದೆ ಈ ಪಾರ್ಟಿಲಿ ಆಟ್ಲಾಟ್ ಮಾಡಾಕಿದೆಯಲ್ಲ?
<laughs> ಅದೆಲ್ಲ ವಿಶೇಷ. <laughs> ನೀವು ತಿನ್ನ ತಿನ್ನಿ ಹೇಳಿ ಅಂದ್ರೆ ನೀವು ಮಗಳು, ನೀನು ಒಂಚೂರು ತಿನ್ನವ, ತಿನ್ನಿ ಹೇಳಿ ಅಂದ್ರೆ ನೀವು.
ಆ- ಆಯ್ತತ್ತೆ. ಅಯ್ಯೋ, ಇದೇನಪ್ಪ ಇದು, ಇಷ್ಟೊಂದು ಹೆಂಗಪ್ಪ ತಿನ್ನೋದು? ಆ ನುಗ್ಗೆಕಾಯಿ ಅಂದ್ರೆ ನನ್ಗೆ ಅಲರ್ಜಿನಲ್ಲ, ಅದ್ರಾಗ ಮೂರೊತ್ತು ನುಗ್ಗೆಕಾಯಿ ಇಕ್ಬಿಟ್ಟು ನಾನು ಏನು ಮಾಡಲಿ? ನಾನು ಏನು ಮಾಡಿದೆ ಅಂತ ನುಗ್ಗೆಕಾಯಿ ಸಾರು ತಿನ್ನಿಸ್ತಾವಳು ಇವಳು? ಏನು ಮಾಡಿಲ್ಲ ಅಂತಾನೆ ತಿನ್ನಿಸ್ತಾವಳ ಅಂತ. ಅಯ್ಯೋ, ತಿನ್ನಲ್ಲ, ಇನ್ನೇನು ಮಾಡೋಕ್ಕಾಗ್ತೈತೆ.
ರೀ, ಆ, ಇನ್ನೊಂಚೂರು ನುಗ್ಗೆಕಾಯಿ ಹಾಕ್ಲಾ?
ಯವ್ವ, ಬ್ಯಾಡ ಬೇಡ ಬೇಡ ಬೇಡ, ಇರೋದನ್ನೇ ಹೊಟ್ಟೆ ತುಂಬ ತಿನ್ಕತೀನಿ, ಇದೇ ನಿನ್ಗೆ ಸಾಕು.
<laughs> ತಿನ್ನಿ ತಿನ್ನಿ ತಿನ್ನಿ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಅಯ್ಯೋ ನುಗ್ಗೆಕಾಯಿ, ಅಯ್ಯೋ ಕತೆ.
ಅಪ್ಪ, ಇವತ್ತಾದ್ರೂ ಚೆನ್ನಾಗಿ ತಿಂತಾಳ ನನ್ನ ಅಳಿಯ. ರವಿಚಂದ್ರನ್ ಸರಿ ಏಳು ರಂಗೇನೇನಿಯ ಇವನಂತೂ ಗ್ಯಾರಂಟಿನೂ ಇವತ್ತು ರಾತ್ರಿ ನಿದ್ದೆ ಮಾಡಕ್ಕಿಲ್ಲ. <laughs> ನನ್ನ ಮಗಳು ಇವನು ಭಾಳ ಸಂದಾಗಿ ಜೀವನ ಮಾಡ್ತಾರೆ. ಇವತ್ತಂತೂ ಪಿಕ್ಸು ಪಿಕ್ಸು ಪಿಕ್ಸು. <laughs>
ಓ ಯಪ್ಪ, ಹೊಟ್ಟೆ ತುಂಬೋಯ್ತಲೇ.
ಅಯ್ಯೋ, ಇನ್ನ ಎಷ್ಟು ಅಂದ್ರೆ ಇತ್ತು, ನೀವು ತಿಂದಿದ್ದಂಗೆ ಇನ್ನೊಂದು ತಟ್ಟೆ ಇಕ್ಕಿದೀನಿ, ತಿನ್ಕೊಬಿಡಿ.
ಈ ಬಿಸಿಲಿಗೂ ಈ ನುಗ್ಗೆಕಾಯಿಗೂ ನಾನೇನು ಬದುಕಿರ್ಬೇಕಾ ಸತ್ತೋಗ್ಬೇಕಾ? ಹಾ ನೋಡು, ನಮ್ಮ ಸಿಂಗಾಪುರದಾಗೆಲ್ಲ ಇದೆಲ್ಲ ತಿನ್ಬಿಟ್ಟು ನಮ್ಗೆ ಅಭ್ಯಾಸನೇ ಇಲ್ಲ. ಈ ಸಿಂಗಾಪುರದಾಗೆಲ್ಲನೂ ಹಿಂಗೆಲ್ಲ ತಿನ್ನಲ್ವಲ್ಲ, ಅದಕ್ಕೆ ನಂಗೆ ಜಾಸ್ತಿ ಅಭ್ಯಾಸ ಇಲ್ಲ. ಅಹ್, ಇದನ್ನೆಲ್ಲ ಎತ್ಕೊಂಡು ಸುಮ್ಮನೆ ಸೈಡ್ಗೆ ಹೋಗು. ಅಪ್ಪ, ಸದ್ಯ ನಾನು ಇಲ್ಲಿಂದ ಹೋದ್ರೆ ಸಾಕು.
ಅಮ್ಮ, ನೀನ್ ಹೇಳ್ದಂಗೆ ನೀ ಇವತ್ತು ರಾತ್ರಿಲ್ಲ ನನ್ನ ಗಂಡ ನಿದ್ದೆ ಮಾಡಕ್ಕಿಲ್ಲ ತಾನೇ? ಮಗಳೇ, ಏನ್ ಅನ್ಕೊಬಿಟ್ಟಿದ್ಯಾ? ರಾಮ ಬಾಣ ಇದ್ದಂಗೆ ರಾಮ ಬಾಣ, ರಾತ್ರೆಲ್ಲ ನಿದ್ದೆ ಮಾಡಕ್ಕಿಲ್ಲ. ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ರಾತ್ರೆಲ್ಲ ಸುಮ್ಮನೆ ಕುಂತ್ಕೊಂಡೆ ನೀ ಇರ್ತಾನೆ ನೋಡ್ತಾ ಇರು. <laughs> ಸರಿ ಕಣಮ್ಮ, ಆಯ್ತು. ರಾತ್ರಿಗೆ ಒಂದ್ಸಲ ಚೆನ್ನಾಗಿ ನೆನೆ ಬಡಿಸ್ತೀನಿ ಇದನ್ನೆಲ್ಲ. ಹ್ಞೂ, ಮತ್ ಬುಡಕಾಯ್ತದ, ಬಡ್ಸು ಬಡ್ಸು. ಇದೇನೇ ಫುಲ್ಲು ನುಗ್ಗೆಕಾಯಿ ಐಟಮ್ ಏನೇ. ಹ್ಮ್ ಇರ್ಲಿ ಬಿಡು, ಇನ್ನೇನು ಮಾಡಕತ್ತೈತೆ. ಇವನ್ಗೇನೋ ಆಗಿರ್ಬೇಕು, ಅದಕ್ಕೆ ನುಗ್ಗೆಕಾಯಿ ತಿನ್ನಿಸ್ತಿರೋದು. ಇಲ್ಲ ಅಂದಿದ್ರೆ ಅಮ್ಮ ಮಗಳು ಖತರ್ನಾಕು ಏನು ತಿನ್ನಿಸ್ಬಿಡ್ತಾ ಇದ್ರಾ? ಹ್ಮ್ ಇವತ್ತು ನನ್ನ ಮನೆಯವ್ರಿಗೆಲ್ಲ ನುಗ್ಗೆಕಾಯಿ ನುಗ್ಗೆಕಾಯಿ ನುಗ್ಗೆಕಾಯಿ. ನಾನಾದ್ರೂ ಏನಾದರೂ ಒಂಚೂರು ಉಪ್ಪಿಟ್ಟು ಏನಾದರೂ ಮಾಡ್ಕೊಂಡಾದ್ರೂ ತಿನ್ಬೇಕಿತ್ತು. ಈ ಕತೆ ಯಾರಿಗ್ ಬೇಕು?
ಅಮ್ಮ, ಮಾತಿನ ಮುಂಚೆ ಅವಳು ಸಿಂಗಾಪುರ್ಗೆ ಯಾವಾಗ ಹೋಗ್ತೀವಿ, ಸಿಂಗಾಪುರ್ಗೆ ಯಾವಾಗ ಹೋಗ್ತೀವಿ, ಸಿಂಗಾಪುರ್ಗೆ ಯಾವಾಗ ಹೋಗ್ತೀವಿ, ತಲೆ ತಿಂದೆ ಎಸಿತಾವಳೆ ಕಣಮ್ಮ ನನ್ಗಂತ್ರು. ಈಗ ಏನ್ ಮಾಡ್ಬೋದು, ಏನ್ ಸುಳ್ಳು ಹೇಳ್ಬೋದು ಅಂತಾನೆ ಗೊತ್ತಾಯ್ತಿಲ್ಲ ನನ್ಗಂತೂ. ಅದಕ್ಕೇನೆ ತಾನೇ ಈಗ ಏನಮ್ಮ ಮಾಡೋದು? ಒಂದ್ಸಲನಾದ್ರೂ ಸಿಂಗಾಪುರ್ ಕರ್ಕೊಂಡು ಕರ್ಕೊಂಡ್ಬಿಟ್ಟು ಬರ್ಬೇಕು ಅಂದ್ರೆ ಆ ಸಿಂಗಾಪುರದಾಗ ಹೆಂಗ್ ಹೋಗ್ಬೇಕು, ಯಾವ ದಿಕ್ಕಾಗೈತೆ ಅಂತ ನೋಡಿದ್ರೆ ನನಗೆ ಗೊತ್ತಿಲ್ಲ. ನಾನು ಎಂಡ್ರು ಕಟ್ಟ ತಡ್ಕೊಳಕ್ ಆಯ್ತಿಲ್ಲ ಕಣಮ್ಮ. ಅಮ್ಮ, ಮೊದ್ಲೇ ಹಂಗೆ ನಿದ್ದೆ ಮಾಡ್ತಾ ಇದ್ನೋ, ಇವಾಗೂ ರಾತ್ರೆಲ್ಲ ಹಂಗೆ ನಿದ್ದೆ ಬರ್ತದೆ ಕಣಮ್ಮ. ಅದು ನನ್ನ ಎಂಡ್ರು ಗೊತ್ತಾಗ್ಬಿಟ್ಟೈತೆ ಅಂತ ಅನ್ನಿಸ್ತದೆ. ನಿದ್ದೆಗಣ್ಣಾಗ ನಾನು ಹೆಂಗೆಂಗೋ ಆಡ್ತೀನಲ್ಲ, ಅದು ನಮ್ಮ ಅತ್ತೆಗೂ ನನ್ನ ಎಂಡ್ರಿಗೂ ಗೊತ್ತಾಗ್ಬಿಟ್ಟು ಅವ್ರು ನನ್ನ ಮೇಲೆ ಹೆಂಗೆಂಗೋ ಆಡಕ್ಕೆ ಶುರು ಮಾಡ್ಕೊಬಿಟ್ಟವ್ರಲ್ಲ.
ಅಯ್ಯೋ ಮೂದೇವಿ, ಮದ್ವೆ ಆದ್ಮೇಲೆ ಸೊರೈತಿ ಅಂತ ಅನ್ಕೊಂಡ್ವಲ್ಲೋ, ಮದ್ವೆ ಆದ್ಮೇಲೂ ನೀನು ಸರಿ ಹೋಗಿಲ್ವಾ? ಹಂಗೆ ನಿನಗೆ ಇದೆಯಾ ನೀನು?
ಹ್ಞೂ ಕಣಮ್ಮ, ನಂಗೆ ಅದು ಏನೋ ಕಣಮ್ಮ, ನನಗೆ ಏನೋ ನನ್ಗೆ ಅದೇನೋ ನಿದ್ದೆ ಅಂದ್ರೆ ನಿದ್ದೆ ಅಷ್ಟೇನೇ ನನಗೆ. ನಂಗೆ ಅದೇನೋ ಒಂಥರ ಅನ್ನಿಸ್ಬಿಡ್ತದಪ್ಪ ನನಗಂತೂ. ನನಗೆ ನಾನು ಒಬ್ಬನೇ ಮನಿಕೋಬೇಕಮ್ಮ ಮನ್ಸದ್ ಪೂರ್ತಿನೂ.
ಅಯ್ಯೋ ನಾಯಿ ನನ್ನ ಮಗನೇ, ಏನ್ಲ ಬಂದಿರೋದು ನಿಂಗೆ ದೊಡ್ಡ ರೋಗ? ಈ ಮದುವೆ ಆಗಿ ಇಷ್ಟು ದಿನ ಆಯ್ತು, ಅವಳಿಗೆ ಅನುಮಾನ ಬರ್ದಿದ್ದಂಗೆ ಇರ್ತದ. ಈಗ ನೀನು ಸಿಂಗಾಪುರಕ್ಕೂ ಕರ್ಕೊಂಡು ಹೋಗಿದ್ದಂಗೆ ಗಂಡಸ್ತರನು ಇಲ್ಲಿದ್ದಂಗೆ ಹಿಂಗೆ ಇದ್ಬಿಟ್ರೆ ನೀನು ಯಾರ್ಲ ನಿನಗೆ ದಿಕ್ಕು? ಉಗುದ್ ಕಳಿಸ್ತಾಳ ಅಷ್ಟೇ ನೀನಿಯ.
ಅದಕ್ಕೆ ಅಲ್ವೇ ನಿಂತಾಗ ಬಂದಿರೋದು. ಏನಾರ ಹೊಸಿ ಪರಿಹಾರ ಹೇಳ್ತೀಯ ಅಂತ ಹೇಳ್ಬಿಟ್ಟು ಏನಾರ ಪರಿಹಾರ ಹೇಳು ನೀನೇನೇನಿಯ. ಡಾಕ್ಟ್ರ ಹತ್ರ ಹೋಗೋಣಕ್ಕೆ ನಂಗೆ ಒಂಥರ ನಾಸಿಕೆ ಆಯ್ತದ ಹೋಗಮ್ಮ, ಯಾರೋ ಈ ಥರ ಡಾಕ್ಟ್ರ ಹತ್ರ. ನಾನು ಅದಕ್ಕೆ ನನಗೇನು ಮದುವೆ ಮಾಡ್ಕೊಂಡ್ಲೇಬೇಕು ಅಂತ ಏನಿರಲಿಲ್ಲ. ಎಲ್ಲ ಆಡ್ಕೊತಾ ಇದ್ರಲ್ಲ, ಅದಕ್ಕೆ ನಾನು ಮಾಡ್ಕೊಂಡಿದ್ದು ಅಷ್ಟೇ ಏನೇ ಮದುವೆಯ. ಈಗ ನೋಡಿದ್ರೆ ನಮ್ಮ ಅತ್ತೆಗೂ ಈ ಹುಡುಗೂ ಏನೋ ಅನುಮಾನ ಬಂದ್ಬಿಟ್ಟೈತೆ ಕಣಮ್ಮ. ಇವತ್ತು ಈ ಮನೆನಾಗೆಲ್ಲ ಬರೀ ನುಗ್ಗೆಕಾಯಿ ನುಗ್ಗೆಕಾಯಿ ನುಗ್ಗೆಕಾಯಿ, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಬರೀ ನುಗ್ಗೆಕಾಯಿ ಸಾರು ತಿಂದು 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 ತಲೆ ಕೆಟ್ಟು ಕ್ಯಾರ ಹಿಡಿದ್ಬಿಟ್ಟೈತಮ್ಮ ನಂಗಂತೂ.
ನೋಡನಿರ್ಲ, ಆ ನುಗ್ಗೆಕಾಯಿ ಪ್ರಭಾವ ಏನಾರ ಸೊರೈತದೇನೋ ನಿನಗೆ? ನುಗ್ಗೆಕಾಯಿಂದ ಏನಾದ್ರೂ ಸರಿ ಹೋದ್ರು ಹೋಗ್ಬೋದೇನೋ.
ಅದೇನು ಸರ್ ಐತದೋ ಏನೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಅಜ್ಜಿಗೆ ಹೇಳ್ಬಿಟ್ಟು ಏನಾರ ಒಂದು ಪರಿಹಾರ ಹುಡ್ಕು ನೀನು. ಅಷ್ಟೇ ಅಲ್ಲ, ಸಿಂಗಾಪುರ್ ವಿಚಾರಕ್ಕೆ ಒಂದು ಪರಿಹಾರ ಹುಡ್ಕು. ನಾನು ಇನ್ನೂ ಪೂರ್ತಿ ಇದು ಮಾಡಿಲ್ಲ. ಟಿಕೆಟ್ ಬರ್ತದೆ ಏನು ಮೂರು ದಿನಕ್ಕೆ ಅಂತ ಹೇಳಿದೀನಿ. ಇನ್ನು ಮೂರು ದಿನದ ಗಂಟೆ ಸುಮ್ಮನಿರ್ತಾರೆ, ಮೂರು ದಿನ ಆದ್ಮೇಲೆ ನೆತ್ತಿ ಮೇಲೆ ಆಡ್ತಾರೆ ಬಂದ್ಬಿಟ್ಟು. ಅಷ್ಟಾಗ ಅಜ್ಜಿನ ಕರೆದ್ಬಿಟ್ಟು ಏನಾರ ಒಂದು ಪರಿಹಾರ ಹುಡುಕ್ಸು, ಸರಿನಾ? ಇಲ್ಲ ಅಂತಂದ್ರೆ ಆಯ್ತದ? ಹ್ಞೂ ನಮ್ಮ ಅತ್ತೆನೋ ನನ್ನ ಹೆಂಡ್ರೋ ಸಾಕಾಗೋಗ್ಬಿಟ್ಟೈತೆ ಕಣಮ್ಮ. ನಮ್ಮನಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವಳನ್ನ ಇಡು ಇಡ್ಸ್ಕೋಬೇಕು ಕಣಮ್ಮ ನಾವು.
ಆ ಆ ಮನಗ್ ಬಂದನ ಬತ್ತಳೆಲ್ಲ ಬಂದನ ಬತ್ತಳೆ ಏಳು ನೋಡೋಣ ಇರು, ಯೋಚನೆ ಮಾಡ್ತೀನಿ. ಹ್ಮ್ ನೀನ್ ಶಾನೆ ದಿನ ಮನೆಗೆ ಇರಕ್ಕೂ ಹಾಕಿಲ್ಲ. ಆ ಮನೆಯಾಳಿ ಅವಳಲ್ಲ ಆ ಗೌರಿ, ನೀನ್ ಇರಕನ ಬಿಟ್ಬಿಡ್ತಾಳ ನೋಡು, ಯೋಚನೆ ಮಾಡ ನೀರು.
ಸರಿ ಕಣಮ್ಮ, ಏನೋ ಒಂದು ಯೋಚನೆ ಮಾಡಿ ಏನೋ ಒಂದು ಮಾಡು. ನನಗಂತೂ ಆಯ್ತಾ ಇಲ್ಲ ಕಣಮ್ಮ, ನನಗಂತೂ ತಲೆ ಕೆಡಿಸ್ತಾರೆ ಅವ್ರಂತೂ. ನಾನು ಸಿಂಗಾಪುರದಾಗ ಇಲ್ಲ ಅಂತ ಗೊತ್ತಾಗ್ಬಿಟ್ರಂತೂ ಇನ್ನೂ ಒಂದು ಹೆಜ್ಜೆ ಶಾನೆ ಆಟಾಡಿಸ್ಬಿಡ್ತಾರೆ ನನ್ನ. ಅದಕ್ಕೆ ಕದ್ದು ಮುಚ್ಚಿ ಊರಾಚೆ ಬಾಮ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ದು. ಊರಾಗ ಬಂದ್ರೆ ನಡ್ಕೊಂಡು ಬಂದ್ರಾ, ಕಾರೆಲ್ಲಿ ಬೈಕೆಲ್ಲಿ ಅಂತ ಸಹಾಯ ಥರ ತಲೆ ತಿಂತಾರೆ ಕಣಮ್ಮ.
ಹ್ಮ್ ಬಿಡು ಆಯ್ತು, ನಾನು ಇದಕ್ಕೇನಾರ ಒಂದು ಪಿಲ್ಲನ್ ಮಾಡ್ತೀನಿ, ನಿನ್ನ ಮನೆಗೆ ಹೋಗು. ನನ್ನ ಯಾರಾದ್ರೂ ಇಲ್ಲಿ ಏನಾರು ನೋಡ್ಬಿಟ್ರೆ ಅಷ್ಟೇ, ನೀನು ಅಲ್ಲಿಂದ ನಡ್ಕೊಬಿಟ್ಟು ಬಂದಿದ್ದೀನಿ. ಇದನ್ನ ಫೋನಾಗನ ಮಾತಾಡ್ಬೋದಿತ್ತಲ್ವೇಲ್ಲ ನೀನು?
ಓ ಶಾನೆ ದಿನ ಆಗಿತ್ತಲ್ಲ ನೋಡಿ, ಅದಕ್ಕೆ ನಿನಿಯ ಬಾ ಅಂತ ಕರೆದಿದ್ದು. ಸರಿ ಕಣಮ್ಮ, ನೀನು ಹೋಗಿರ್ ನೀನು. ನಾನು ಆಮೇಕಿಂದ ನಾನು ಬೇಕಾದ್ರೆ ನೀನು ನೀನು ನನಗೆ ಫೋನ್ ಹಾಕ್ಬಿಟ್ಟು ಏನಾಯ್ತು ಅಂತ ಹೇಳ್ತೀನಿ.
ಸರಿ, ನಿಮ್ಮ ಅಜ್ಜಿ ತಕ ಹೋಗ್ಬಿಟ್ಟು ಏನೇನು ಬೇಕೋ ಪರಿಹಾರ ಹುಡ್ಕೊಂಬಿಟ್ಟು ಬರ್ತೀನಿ, ನೀನು ಹೋಗಿ ಸುಮ್ಕೆ ನೀನಿಯ.
ಹ್ಞೂ ಸರಿ ಆಯ್ತು.
ನನ್ನ ಮಗು ನಿದ್ದೆಗೆ ಏನಾರ ಪರಿಹಾರ ಹುಡುಕ್ಬೇಕಿತ್ತಲ್ಲ ನಾನು. ಏನು ನಿದ್ದೆ ಮಾಡ್ತಾನೋ ಶಿವನ್ಗೆ ಯಾವ ಲವ್ವರು ಇರಲಿಲ್ಲ, ಏನೂ ಇರಲಿಲ್ಲ, ಅದಕ್ಕೆ ಹಿಂಗೆ ಆಗಿರೋದು ಅನ್ನಿಸ್ತದೆ. ಥು, ಅದಕ್ಕೆ ವಯಸ್ಸಿಗೆ ತಕ್ಕನಾಗ ಮದುವೆ ಮಾಡಬೇಕು ಅನ್ನೋದು. ವಯಸ್ಸಾದ್ಮೇಲೆ ಮದುವೆ ಮಾಡಿದ್ರೆ ಇದೇನೇನಿಯ ಕೋಳು. ಹ್ಞೂ ಇರು, ನಮ್ಮ ಅಮ್ಮನ ತಕ ಹೋಗ್ಬಿಟ್ಟು ವಿಚಾರಿಸ್ಕೊ ಬರ್ತೀನಿ.